Hi everyone, welcome back to my YouTube channel. ನಾನು ಕೀರ್ತಿ. ಇವತ್ತು ಏನು ತೋರಿಸ್ತಾ ಇದ್ದೀನಿ ಅಂದರೆ, ನಮ್ಮ ಆಕಳ ಹೋರಿಕರನ್ನು ಹಾಕಿತ್ತು. ಇದು ಹೋರಿ ಇದೆ ಕರು, ಎಷ್ಟು ಕ್ಯೂಟ್ ಆಗಿದೆ ಅಲ್ಲ. ನಿನ್ನೆ ವಿಡಿಯೋದಲ್ಲಿ ತೋರಿಸ್ಬೇಕಂಡೆ, ಅಂದರೆ ಹಾಗೆ ಕೆಲಸ ಇತ್ತು, ಏನು ತೋರ್ಸೋಕ್ಕಾಗಲಿಲ್ಲ. ಸಿಂಪಲ್ ರಂಗೋಲಿ ಅಷ್ಟೇ ತೋರಿಸಿಬಿಟ್ಟೆ. ಮುದ್ದಾಗಿದೆ ಅಲ್ಲ ನಮ್ಮ ಪುಟಾಣಿ ಕರ, ಭಾಳ ಕ್ಯೂಟಾಗಿದೆ. ಪ್ಲೀಸ್ ಯಾರಿಗೆಲ್ಲ ಕರು ಇಷ್ಟ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ನಮ್ಮ ಆಕಳ ಹೆಂಗಿದೆ. ನೋಡಿ ಹಾಗೆ ಆಕಳ ಹಿಂಡ್ಕೋಬೇಕಂತ ಹೇಳಿ ಹಂಗೆ ಕರುವನ್ನು ಬಿಟ್ಟಿತ್ತು, ಹಂಗೆ ವಿಡಿಯೋ ಮಾಡಿದ್ದಷ್ಟೇ. ಏನು ಜಾಸ್ತಿ ವಿಡಿಯೋ ಏನು ಮಾಡೋಕ್ಕೆ ಹೋಗಿಲ್ಲ ನಾನು, ಹಾಗೇನು ವಿಡಿಯೋದು ಮಾಡಲ್ಲ ನಾವು. ಮತ್ತು ನೋಡಿ ಇವತ್ತು ತುಳಸಿ ಪೂಜೆ ಇರೋದ್ರಿಂದ ತುಳಸಿ ಪೂಜೆ ಮಾಡ್ಬೇಕಂತೇಳಿ ಈ ಥರ ನಾವು ರೆಡಿ ಮಾಡಿದ್ದೆ. ನೋಡಿ ಕಬ್ಬವನ್ನು ಹಚ್ಚಿದ್ವಿ ತುಳಸಿ ಗಿಡಕ್ಕೆ ಸೈಡ ಈ ಥರ ಎಲ್ಲ ಮಾಡಿದ್ವಿ. ಹಾಗೆ ರಂಗೋಲಿಯನ್ನು ಸಿಂಪಲಾಗಿ ಒಂದು ರಂಗೋಲಿಯನ್ನು ತಕ್ಕೊಂಡಿದ್ವಿ. ಎಲ್ಲರಿಗೂ ತುಳಸಿ ಪೂಜೆಯ ಶುಭಾಶಯಗಳು ಹೇಳ್ತೀನಿ. ಮತ್ತು ನೀವು ಯಾವ ಥರ ಪೂಜೆ ಮಾಡ್ತೀರಂತ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಯಾರೆಲ್ಲ ಹೊಸಬ್ರಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪ್ಲೀಸ ಎಲ್ಲರೂ ವಿಡಿಯೋ ನೋಡ್ತಾ ಇರಿ. ಈ ಥರ ನಾವು ಮಾಡಿದ್ವಿ. ಹಾಗೆ ಹುಣ್ಸಿಕಾಯಿ, ನೆಲ್ಲಿಕಾಯಿ ಎಲ್ಲ ಕಟ್ತಾರೆ, ಅದನ್ನೇನು ವಿಡಿಯೋ ಮಾಡೋಕ್ಕಾಗಿಲ್ಲ. ಈಗ ನೈಟ ವಿಡಿಯೋ ತೋರಿಸ್ಬೇಕಂತೇಳಿ ಈ ಥರ ಎಲ್ಲ ರೆಡಿ ಮಾಡಿದ್ವಿ. ಅಂದರೆ ನಾವು 4 ಜನ ಸೇರಿ ಒಂದೇ ಕಡೆ ಒಂದೇ ತುಳಸಿಗೆ ಪೂಜೆ ಮಾಡ್ತೀವಿ. ಅಂದರೆ ನಮ್ಮ ಹಿರಿಯರು ಮೊದಲಿಂದ ಒಂದೇ ಕಡೆ ತುಳಸಿ ಪೂಜೆಯನ್ನು ಮಾಡ್ತೀವಿ ಅಷ್ಟೇ, ಮತ್ತೇನಿಲ್ಲ. ನಮ್ಮ ಅತ್ತೆಯವ್ರ ಅತ್ತೆ ಅದೇ ರೀತಿ ಮಾಡ್ಕೊತ ಬಂದಾರೆ, ನಾವು ಅದೇ ರೀತಿ ಮಾಡ್ತೀವಿ ಅಷ್ಟೇ. ಮತ್ತು ಹೇಗೆ ಅನ್ಸಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಹಾಗೆ ಹೋಳ್ಗೆ ಮಾಡಿದ್ದೆ, ಎಲ್ಲ ಅಡುಗೆ ಮಾಡಿದೆ, ಅಡುಗೆ ಏನೂ ತೋರ್ಸೋಕ್ಕಾಗಿಲ್ಲ. ಮತ್ತು ನೈವೇದ್ಯಕ್ಕೆ ಇವತ್ತು ಕಡಲೆಬೇಳೆ ಹೋಳಿಗೆ ಮಾಡಿದ್ದೆ. ಈಗ ಮಂಗಳಾರತಿ.
अनाथनाथे अंध करुणा विस्तारी, वारी वारी जन्मा मरणाचे वारी, वारी पडलो आता संकट निवारी. जय देव जय देव जय महिषासुरतनी, सुरवर विसर्वते तारक संजीवनी. जय देव जय देव. त्रिभुवनी भुवनी पाता तुझे नाही, चारी पंतो पंतो न बोले काही, साई वर कडलो प्रभावी, तेथून भक्तांना पाऊस लवलाई. जय देव जय देव जय महिषासुरतनी, सुरवर विसर्वते तारक संजीवनी. जय देव जय देव. प्रसन्न होते प्रसन्न होते निद्राच्या केशापासून तोंडी तोंडी गोपाळ.
वाचा विघ्नाची, पूर्वी पूर्वी प्रेम कृपा जयाची, सर्वांगी सुंदर सिंदुराची, कंठी माळ मुक्ता फळाची. जय देव जय देव जय मंगलमूर्ती, दर्शन मात्रे मना कामना पूर्ती. जय देव जय देव. रत्न कैसा परा तुझ गौरी कुमरा, चंदनाची ओटी कुंकुम केशोरा, हिरे जडित मुक्त शोभा शोभरा, सुंदर ते घाला चरणी घागरिया. जय देव जय देव जय मंगलमूर्ती, दर्शन मात्रे मना कामना पूर्ती. जय देव जय देव. प्रसन्न हो दे, प्रसन्न हो दे निद्राच्या क्लेशापासून, तोंडी तोंडी गोपाच्या, आंबे तुझवाचून पौर्णिमाच्या, नारायण कलमी झाला पलकन क्लेशा. जय देव जय देव जय मंगलमूर्ती, दर्शन मात्रे मना कामना पूर्ती. जय देव जय देव. ओम चेतनं शांतं व्योमात्मं नारुं सकला तस्मै श्री गुरुवे नमः. जय मंगलम जय नमः पार्वती महादेव.
ಹೇಗೆ ತುಳಸಿ ಪೂಜೆ ಮಾಡಿದ್ರಂತ ನೋಡಿದ್ರಲ್ಲ, ಹಾಗೆ ಎಲ್ಲರೂ ಪೂಜೆ ಮಾಡಿ ಆರತಿಯನ್ನು ಮಾಡಿ ತುಳಸಿ ಪೂಜೆಯನ್ನು ಮುಗಿಸ್ಬಿಟ್ವಿ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ thank you for watching.